ತಮ್ಮ ಅಸಮಾಧಾನವನ್ನ ಬಹಿರಂಗವಾಗಿ ಹೊರಹಾಕಿದ್ದಾರೆ. ಬೆಂಬಲಿಗರ ಸಭೆಯನ್ನು ಕೂಡ ಈಶ್ವರಪ್ಪನವರು ಕರೆದಿದ್ದಾರೆ. ಹಾಗಾದ್ರೆ shivamogga ಬಿಜೆಪಿಯಲ್ಲಿ ಮುಂದೆ ಏನಾಗಬಹುದು?
ನಯನ, ಈಶ್ವರಪ್ಪನವರು ನಾನು ಬಿಜೆಪಿಯ ಕಟ್ಟ ಅಭಿಮಾನಿ ಅಂತಾರೆ, ಮೋದಿ ಅವರ ಅಭಿಮಾನಿ ಅಂತಾರೆ, ಜೊತೆಗೆ RSS ಇಂದ ಬಂದವನು ಅಂತ ಹೇಳ್ತಾರೆ, ಮತ್ತು ಇನ್ನು ನಾನು ಸಂಘ ಹೇಳಿದಂತೆ ನಡೀತೇನೆ ಅಂತ ಹೇಳ್ತಾರೆ, ವರಿಷ್ಠರ ಮಾತನ್ನ ಕೇಳ್ತೀನಿ ಅಂತ ಹೇಳ್ತಾರೆ. ಇದೆಲ್ಲದರ ಜೊತೆಗೆ ನನಗೆ ಅಸಮಾಧಾನವೂ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಈಶ್ವರಪ್ಪನವರ ಮುಂದಿನ ನಡೆ ಏನಾಗ್ಬೋದು, ಇದರಿಂದ ಪಕ್ಷದ ಮೇಲೆ ಪರಿಣಾಮ ಏನಾಗ್ಬೋದು ಅನ್ನೋದನ್ನ ಪ್ರಿಡಿಕ್ಟ್ ಮಾಡೋದು ಕಷ್ಟ. ಈ ಹಿಂದೆ ವಿಧಾನಸಭೆ ಚುನಾವಣೆಯಲ್ಲಿ ಅವರಿಗೆ ಟಿಕೆಟ್ ಅನ್ನು ನಿರಾಕರಿಸಿದಾಗ ಒಂದು ಬೇಡಿಕೆ ಇಟ್ಟಿದ್ರು, ನನ್ನ ಮಗನಿಗೆ ಟಿಕೆಟ್ ಬೇಕು ಅಂತ ಹೇಳಿ. ಆದ್ರೆ ಅವರ ಮಗನಿಗೆ ಟಿಕೆಟ್ ಸಿಗ್ಲಿಲ್ಲ. ಹಂಗಂತ ಹೇಳಿ ಆ ಸಂದರ್ಭದಲ್ಲಿ ಅವರು ಬಂಡಾಯವನ್ನ ಹೇಳಲಿಲ್ಲ. ಅಭ್ಯರ್ಥಿ ಯಾರು ಅಂತ ಪಕ್ಷ ಘೋಷಣೆ ಮಾಡಿತ್ತು, ಚನ್ನಬಸಪ್ಪ ಏನೋ ಮಾತಾಡ್ಲಿಲ್ಲ, ಚುನಾವಣೆ ನಡೀತು, ಚನ್ನಬಸಪ್ಪ ಗೆದ್ರು. ಈಗ ಲೋಕಸಭೆ ಚುನಾವಣೆಯಲ್ಲಿ ಅವರಿಗೆ ಈ ಹಿಂದೆ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಟಿಕೆಟ್ ಅನ್ನ ತ್ಯಾಗ ಮಾಡಿದೀನಿ, ಆಗ ನನ್ನ ಮಗನಿಗೆ ಕೊಟ್ಟಿಲ್ಲ, ಹಾಗಾಗಿ ಲೋಕಸಭೆ ಚುನಾವಣೆ ಟಿಕೆಟ್ ಬೇಕೇ ಬೇಕು ಅಂತೇಳಿ ಭಾರಿ ಪ್ರಯತ್ನವನ್ನ ಮಾಡಿದ್ರು. ಅವರು ಹೇಳಿರೋ ಮಾತುಗಳೆಲ್ಲ ಹೇಳೋದಾದ್ರೆ, yadiyurappa ನವರು ಈಶ್ವರಪ್ಪನವರಿಗೆ ಭರವಸೆ ಕೊಟ್ಟಿದ್ರು, ನಾನು ಹೈಕಮಾಂಡ್ ಜೊತೆ ಮಾತಾಡ್ತೇನೆ, ಕಾಂತೇಶ್ಗೆ ಹಾವೇರಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಸಿಗೋ ಹಾಗೆ ಮಾಡ್ತೇನೆ ಅಂತ ಭರವಸೆ ಕೊಟ್ಟಿದ್ರು. ಇದು ಈಶ್ವರಪ್ಪನವರು ಹೇಳಿರೋ ಮಾತು. ಆದ್ರೂ ಅಂತಿಮವಾಗಿ ಹಾವೇರಿ ಟಿಕೆಟ್ ಕಾಂತೇಶ್ಗೆ ಮಿಸ್ ಆಗಿದೆ. ಈಗ ಈಶ್ವರಪ್ಪನವರು ಸೂಚನೆಗಳನ್ನ ಕೊಟ್ಟಿದ್ದಾರೆ. ಅಂದ್ರೆ ಅವ್ರು ಮಾತಾಡ್ತಾ ಹೇಳಿರೋದು, ನನಗೆ ಪಕ್ಷೇತರವಾಗಿ ನಿಲ್ಲು ಅಂತ ಒತ್ತಡ ಇದೆ, ಅಭಿಮಾನಿಗಳು ಹೇಳ್ತಾ ಇದ್ದಾರೆ, ನೀವು ಎಲೆಕ್ಷನ್ ನಿಲ್ಲಿ ಅಂತ ನನಗೆ ಹೇಳ್ತಾ ಇದ್ದಾರೆ ಅನ್ನೋದನ್ನ ಒಂದ್ ರೀತಿ ಸೂಚನೆ ರೀತಿಯಲ್ಲೋ ಅಥವಾ ಬೆದರಿಕೆ ರೀತಿಯಲ್ಲೋ ಅವರು ಈ ಒಂದು ಸಂದೇಶವನ್ನ ಅವರಿಗೆ ವರಿಷ್ಠರಿಗೆ ತಲುಪಿಸುವಂತ ಪ್ರಯತ್ನವನ್ನ ಟಿಕೆಟ್ ಯಾವಾಗ ಬಿಜೆಪಿ ಟಿಕೆಟ್ ಘೋಷಣೆ ಆಯ್ತು ಅದಾದ ನಂತರವೇ ಅದನ್ನ ಮಾಡಿದ್ದಾರೆ. ಅಂದ್ರೆ ನಾನು shivamogga ಲೋಕಸಭಾ ಕ್ಷೇತ್ರದಿಂದ ಚುನಾವಣೆಗೆ ಪಕ್ಷೇತರನಾಗಿ ನಿಲ್ಲಬಹುದು, ನನಗೆ ಇದೇ ಸಾಧ್ಯತೆ, ನಾನು ನಿಲ್ಲಬಹುದು, ನಿಲ್ಲ ಯೋಚನೆ ಮಾಡಬಹುದು ಅನ್ನುವಂತ ಸಂದೇಶವನ್ನ ಅವರು ವರಿಷ್ಠರಿಗೆ ಈಗ ತಲುಪಿಸ್ತಾ ಇದ್ದಾರೆ. ಆದ್ರೆ ಈಶ್ವರಪ್ಪನವರು ನಿಜವಾಗ್ಲೂ ಲೋಕಸಭಾ ಕ್ಷೇತ್ರದಿಂದ ಚುನಾವಣೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ತಾರ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಯಾಕೆ ಅಂದ್ರೆ ಇಷ್ಟು ವರ್ಷದವರೆಗೂ ಸಹ ಬಿಜೆಪಿಯ ವಿರುದ್ಧವಾಗಿ ಅಥವಾ ವರಿಷ್ಠರ ಮಾತಿನ ವಿರುದ್ಧವಾಗಿ ಒಂದೇ ಒಂದು ವಿರುದ್ಧದ ಹೆಜ್ಜೆಯನ್ನ ಇಡದಂತ ಈಶ್ವರಪ್ಪ ಅವರು ಈಗ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಯ ವಿರುದ್ಧ ಅಥವಾ ಪಕ್ಷದ ವಿರುದ್ಧ ಅವರು ನಿಲ್ತಾರ ಅಂತ. ಆಮೇಲೆ ಇನ್ನೊಂದು ಭರವಸೆಯನ್ನು ಸಹ ವರಿಷ್ಠರು ಕೊಟ್ಟಿದ್ದಾರೆ. ಇದು ಈಶ್ವರಪ್ಪನವರೇ ಹೇಳಿರುವಂತ ಮಾತು. ವಿಧಾನ ಪರಿಷತ್ತಲ್ಲಿ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಕಾಂತೇಶ್ಗೆ ಟಿಕೆಟ್ ಅನ್ನ ಕೊಡ್ತೇವೆ ಅನ್ನುವಂತ ಭರವಸೆಯನ್ನ ಪಕ್ಷದ ನಾಯಕರು ನೀಡಿದ್ದಾರೆ ಅಂತ ಈಶ್ವರಪ್ಪರು ಹೇಳ್ತಾರೆ. ಅಂದ್ರೆ ವಿಧಾನಸಭೆಯಲ್ಲೂ ಆಗ್ಲಿಲ್ಲ, ಈಗ ಲೋಕಸಭೆಯಲ್ಲೂ ಟಿಕೆಟ್ ಸಿಗ್ತಾ ಇಲ್ಲ. ಹಂಗಂತ ಹೇಳಿ ಈಗ ಎರಡು ಸಾರಿನೂ ಸಹ ವರಿಷ್ಠರ ಮಾತನ್ನ ಕೇಳಿ ಅವ್ರು ಈಶ್ವರಪ್ಪನವರು ಮೋಸ ಹೋಗಿದ್ದಾರೆ. ಅಂದ್ರೆ ಟಿಕೆಟ್ ಸಿಗುತ್ತೆ ಅನ್ನುವಂತ ಭರವಸೆ, ಆಮೇಲೆ ಮುಖಂಡರ ಮಾತುಗಳನ್ನ ಕೇಳಿ ಸುಮ್ಮನೆ ಇದ್ರು ಅವರು ವಿಧಾನಸಭೆ ಚುನಾವಣೆ. ಈಗ ಲೋಕಸಭೆ ಚುನಾವಣೆಯಲ್ಲೂ ಸಹ ಹಾವೇರಿಯಲ್ಲಿ ಕೆಲಸ ಮಾಡ್ತೇನೆ ನಾನು, ಹಾವೇರಿಯಲ್ಲಿ ಬೇಕು ಟಿಕೆಟ್ ನನ್ನ ಮಗನಿಗೆ ಅಂತ ಹೇಳಿದಾಗ ಕೆಲವು ನಾಯಕರು ಆಯ್ತು ಅಂತ ಭರವಸೆ ಕೊಟ್ಟಿರ್ಬೋದು. ಅವ್ರು ಹೇಳಿರೋ ಪ್ರಕಾರ yadiyurappa ನವರೇ ಹೇಳಿರ್ಬೋದು ಅವರಿಗೆ, ಅವರು ಕೆಲಸ ಮಾಡ್ತಾ ಇದ್ದಾರೆ. ಈಗ ಎರಡನೇ ಬಾರಿಯೂ ಸಹ ಟಿಕೆಟ್ ತಪ್ಪಿದೆ. ಇನ್ನ ಮೂರನೇ ಬಾರಿ ವಿಧಾನ ಪರಿಷತ್ ಚುನಾವಣೆ, ಪದವೀಧರ ಕ್ಷೇತ್ರದ ಚುನಾವಣೆ, ಈ ಟಿಕೆಟ್ ಅನ್ನ ಕಾಂತೇಶ್ಗೆ ಕೊಡ್ತೀವಿ ಅನ್ನುವಂತ ವರಿಷ್ಠರ ಭರವಸೆಯನ್ನ ನಂಬುವಂತ ಸ್ಥಿತಿಯಲ್ಲಿ ಈಶ್ವರಪ್ಪನವರು ಇದ್ದಾರ? ವರಿಷ್ಠರು ಈ ಎರಡು ಬಾರಿ ಈಶ್ವರಪ್ಪನವರಿಗೆ ಮೋಸ ಮಾಡಿದಂತೆ, ಅನ್ಯಾಯ ಮಾಡಿದ, ಅವ್ರ ಕಾರ್ಯಕರ್ತರು ಹೇಳೋ ಮಾತು, ಈಶ್ವರಪ್ಪನವರಿಗೆ ಅನ್ಯಾಯ ಆಗಿದೆ, ಮೋಸ ಆಗಿದೆ, ವಿಧಾನಸಭೆ ಚುನಾವಣೆಯಲ್ಲೇ ಮೋಸ ಆಗಿದೆ, ಲೋಕಸಭೆ ಚುನಾವಣೆಯಲ್ಲೂ ಮೋಸ ಆಗಿದೆ, ಅದರಿಂದ ಬಿಜೆಪಿ ವರಿಷ್ಠರಿಂದ ಅಂತ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಈಗ ಮೂರನೇ ಬಾರಿ ಭರವಸೆಯನ್ನ ಈಶ್ವರಪ್ಪನವರು ನಂಬಿ ವಿಧಾನ ಪರಿಷತ್ಗೆ ಟಿಕೆಟ್ ಸಿಗಬಹುದು ನನ್ನ ಮಗನಿಗೆ ಅನ್ನುವಂತ ವಿಶ್ವಾಸವನ್ನ ಹೊಂದಿ ಈಗ ಮತ್ತೆ ತಣ್ಣಗಾಗ್ತಾರ? ಆದ್ರೆ ಎರಡು ಬಾರಿ ಮೋಸ ಹೋಗಿರ್ತಕ್ಕಂಥ ಈಶ್ವರಪ್ಪನವರು ಮೂರನೇ ಬಾರಿಯೂ ಮೋಸ ಹೋದ್ರೆ, ಮೂರನೇ ಬಾರಿಯೂ ಅವರಿಗಾಗ್ಲಿ ಅವರ ಪುತ್ರನಿಗಾಗ್ಲಿ ಒಂದು ಸ್ಥಾನಮಾನವನ್ನ ದೊರಕಿಸಿಕೊಡ್ಲಿಕ್ಕೆ ಸಾಧ್ಯ ಆಗದೆ ಹೋದ್ರೆ ಈ ರೀತಿಯ ರೇ ಅನ್ನೋ ಪ್ರಶ್ನೆಗಳೇನಿದೆ, ಈ ಪ್ರಶ್ನೆಗಳ ಕಾರಣದಿಂದಲೇ ಅವರು ಬಹುಶಃ ಕಠಿಣವಾದ ನಿರ್ಧಾರವನ್ನ ಕೈಗೊಳ್ಳಲಿಕ್ಕೆ ಮುಂದಾಗಿದ್ದಾರೆ. ಈ ಕಠಿಣವಾದ ನಿರ್ಧಾರ ಎಷ್ಟು ದಿನ ಇರುತ್ತೆ ಹೇಳಲಿಕ್ಕಾಗೋದಿಲ್ಲ. ಯಾಕಂದ್ರೆ ನರೇಂದ್ರ ಮೋದಿ ಅವರನ್ನ ಒಪ್ಪತಕ್ಕಂತ, ಅಮಿತ್ ಶಾ ಅವರನ್ನ ನಂಬತಕ್ಕಂತ ಈಶ್ವರಪ್ಪನವರು ಅವರಿಂದನೇ ಕರೆ ಬಂತು ಅಂತಂದ್ರೆ ಏನ್ ಮಾಡ್ತಾರೆ ಗೊತ್ತಿಲ್ಲ. ಆದ್ರೆ ಅವರೀಗ ಒಂದು ಕಠಿಣ ನಿರ್ಧಾರದತ್ತ ತಮ್ಮ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ ಅನ್ನೋದು ಈ ಸದ್ಯದ ವಿಶ್ಲೇಷಣೆಯಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ ನಯನ.
ಓಕೆ, 2013ರಲ್ಲೂ ಕೂಡ ಇದೇ ರೀತಿಯಾದಂತಹ ಪರಿಸ್ಥಿತಿ shivamogga ದಲ್ಲಿ ಉದ್ಭವ ಆಗಿತ್ತು. yadiyurappa ನವರು ಬಿಜೆಪಿಯಿಂದ ಹೊರಬಂದು ಕೆಜೆಪಿಯನ್ನ ಕಟ್ಟಿ ಅಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು. ಆಗ ಈಶ್ವರಪ್ಪನವರು ಬಿಜೆಪಿಗೆ ನಿಂತಿದ್ರು. ಆಗ ಕೆಜೆಪಿ ಮತ್ತು ಬಿಜೆಪಿ ಜಗಳದಿಂದ ಕಾಂಗ್ರೆಸ್ಗೆ ಇಲ್ಲಿ ಲಾಭವಾಗಿದ್ದಂತೂ ಸತ್ಯ. ಈಗ 2024ರ ಲೋಕಸಭೆ ಚುನಾವಣೆಯಲ್ಲಿಯೂ ಅಂತಹ ಪರಿಸ್ಥಿತಿ ಏನಾದ್ರೂ shivamogga ದಲ್ಲಿ ಉದ್ಭವಿಸಬಹುದಾ, ಇಬ್ಬರ ಜಗಳದಿಂದ ಮೂರನೇವರಿಗೆ ಲಾಭ ಆಗ್ಬೋದಾ ಅನ್ನುವಂತಹ ಮಾತು ಈಗ ವ್ಯಕ್ತವಾಗ್ತಾ ಇದೆ. ಏನ್ ಹೇಳ್ತೀರಾ?
ಇಲ್ಲ, ಯಾವ ಸಾಧ್ಯತೆಯನ್ನು ಅಲ್ಲಗಳೆಯಲಿಕ್ಕೆ ಸಾಧ್ಯವಿಲ್ಲ. ಈಗ ಬಿಜೆಪಿ ಮತ್ತು ಈಶ್ವರಪ್ಪ ಮತ್ತು ರಾಘವೇಂದ್ರ ಬೇರೆ ಬೇರೆ ಅಲ್ಲ. ಈಗ ಅವರಿಗೆ ಬರ್ತಕ್ಕಂತ ಮತಗಳೇನಿದೆ ಅದು ಬಿಜೆಪಿಯ ಮತಗಳೇ ಆಗುತ್ತೆ, ಮತ್ತೆ RSS ಇಂದ ಪ್ರಭಾವಿತವಾದಂತ ಮತಗಳೇ ಆಗಿರುತ್ತೆ, ಅಥವಾ ಅವರ ವಲಯದ ಮತಗಳೇ ಆಗಿರುತ್ತೆ. ಇವ್ರು ಯಾವತ್ತೂ ಸಹ ಕಾಂಗ್ರೆಸ್ನ ಮತಗಳನ್ನ ತಮ್ಮತ್ತ ಸೆಳ್ಕೊಂಡವರಲ್ವಾ, ಅಥವಾ ಮುಸ್ಲಿಂ ಮತಗಳೇನಿದೆ ನಿರ್ದಿಷ್ಟವಾಗಿ ಹೇಳ್ಬೇಕು ಅಂತಂದ್ರೆ ಮುಸ್ಲಿಂ ಸಮುದಾಯದ ಮತಗಳನ್ನ ಪಡೆದವರು ಅಲ್ಲ. ಹಾಗಾಗಿ ಇವರಿಗೆ ಸಿಗುವಂತ ಮತಗಳು ಬಿಜೆಪಿಯ ಮತಗಳೇ ಆಗಿರುತ್ತೆ. ಈ ಬಿಜೆಪಿಯ ಮತಗಳಲ್ಲಿ ನಿಷ್ಠಾವಂತ ಬಿಜೆಪಿ ಮತಗಳು ಮತ್ತೆ ಈಶ್ವರಪ್ಪನವರ ಬಿಜೆಪಿ ಮತಗಳು ಅಂತ ಇರ್ಬೋದು. ಈಶ್ವರಪ್ಪನವರಾದ್ರೂ ಕಣಕ್ಕಿಳಿತೀವಿ ಅಂತ ನಿರ್ಧಾರ ಮಾಡಿ ಇಂಡಿಪೆಂಡೆಂಟ್ ಆಗಿ ನಿಂತು ನಾಮಪತ್ರ ವಾಪಸ್ ಪಡೆಯುವ ಕೊನೆಯ ದಿನದವರೆಗೂ ಸಹ ನಾಮಪತ್ರವನ್ನು ವಾಪಸ್ ಪಡೆಯದೆ ಕಣದಲ್ಲಿ ಉಳಿದ್ರು ಅಂತ ಅಂದ್ರೆ ಅದು ಸ್ಪಷ್ಟವಾಗಿ ಬಿಜೆಪಿಯ ಮತಗಳ ಡಿವಿಷನ್ಗೆ ಕಾರಣ ಆಗುತ್ತೆ. ಯಾಕಂದ್ರೆ ಬಿಜೆಪಿ ಈಶ್ವರಪ್ಪನವರು ಸಹ ಒಬ್ಬ ಪ್ರಭಾವಶಾಲಿ ನಾಯಕ, ಉಪಮುಖ್ಯಮಂತ್ರಿ ಆಗಿದ್ದವರು, ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿದ್ದವರು, ಮತ್ತೆ ಬಹಳ ಮುಖ್ಯವಾಗಿ shivamogga ಮತ್ತೆ shivamogga ನಗರ ಕ್ಷೇತ್ರದಲ್ಲಿ ತುಂಬಾ ಪ್ರಭಾವಶಾಲಿ. ಹಾಗಾಗಿ ಅಲ್ಲಿ ಬೇರೆ ತರದ ಫೈಟೇ ನಿರೀಕ್ಷೆ ಆಗುತ್ತೆ. ಅಲ್ಲಿ ಇನ್ನು ಏನಾಗುತ್ತೆ ಹೇಗಾಗುತ್ತೆ ಅಂತ ಗೊತ್ತಿಲ್ಲ. ಈಶ್ವರಪ್ಪ ನಿಲ್ತಾರೆ ಇರೋದೇ ಇನ್ನೂ ಸ್ಪಷ್ಟವಾಗಿಲ್ಲ, ಅಭಿಮಾನಿಗಳ ಸಭೆ ನಂತರ ಗೊತ್ತಾಗ್ಬೋದು. ಆದ್ರೆ ಆ ಕಾಂಗ್ರೆಸ್ನ ಮತಗಳು ಸಮಗ್ರವಾಗಿ ಹಾಗೆ ಉಳಿತವೆ. ಆದ್ರೆ ಕಾಂಗ್ರೆಸ್ನ ವಿರುದ್ಧ ಮತಗಳು ಅಥವಾ ಬಿಜೆಪಿ ಪರವಾದ ಮತಗಳೇನಿದಾವೆ ಆ ಮತಗಳಲ್ಲಿ ವಿಭಜನೆ ಆಗುತ್ತೆ. ಅದ್ರಲ್ಲಿ ಈಶ್ವರಪ್ಪನವರು ಎಷ್ಟು ಮತಗಳ ತಗೋತಾರೆ ಅನ್ನೋದ್ರ ಮೇಲೆ ಆ ಫಲಿತಾಂಶ ನಿಂತಿರುತ್ತೆ. 2013ರಲ್ಲೇ ಆದಂತ ಈ shivamogga ನಗರ ಕ್ಷೇತ್ರದಲ್ಲಿ ಆದಂತ ಪರಿಸ್ಥಿತಿ ಏನಿದೆ ಅದು ರಿಪೀಟ್ ಆದ್ರೆ, ಅದೇ ತರದ ಪರಿಸ್ಥಿತಿ ಈಗ ಉದ್ಭವ ಆದ್ರೆ ಆಶ್ಚರ್ಯ ಏನಿಲ್ಲ ನಯನ.
ಓಕೆ, ಒಂದ್ ವೇಳೆ ಈಶ್ವರಪ್ಪನವರೇ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿಬೋದಾ ಅಥವಾ ತಮ್ಮ ಮಗನನ್ನ ಇಳಿಸ್ಬೋದಾ ಅನ್ನುವಂತಹ ಅನುಮಾನ ಕೂಡ ಇದೀಗ ವ್ಯಕ್ತವಾಗ್ತಾ ಇದೆ. ಇದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ?
ಈಗ ಈಶ್ವರಪ್ಪನವರೇ ಹೇಳಿರೋದು ನಾನೇ ನಿಲ್ಬೇಕು ಅಂತ ಒತ್ತಡ ಇದೆ, ನಾನೇ ನಿಲ್ಬೇಕು ಅಂತೇಳಿ ಹಿತೈಷಿಗಳು, ಬಂಧುಗಳು, ಅಭಿಮಾನಿಗಳು, ಕಾರ್ಯಕರ್ತರು ಹೇಳ್ತಾ ಇದ್ದಾರೆ ಅಂತ. ಹಾಗಾಗಿ ಕಾಂತೇಶ್ ಅವ್ರನ್ನ ನಿಲ್ಲಿಸ್ಬೇಕು ಅನ್ನೋದು ಅವರ ಮಾತುಗಳಲ್ಲೂ ಸಹ ವ್ಯಕ್ತವಾಗಿಲ್ಲ. ನಾನೇ ಕಣಕ್ಕಿಳಿಬೇಕು ಅಂತ ಜನ ಹೇಳ್ತಿದ್ದಾರೆ, ಕಾರ್ಯಕರ್ತರು ಹೇಳ್ತಿದ್ದಾರೆ ಅಂತ. ಆದ್ರೆ ಈ ಹಿಂದೆ ಅವರು ಚುನಾವಣಾ ರಾಜಕಾರಣದಲ್ಲಿ ನಾನು ಇನ್ಮೇಲೆ ಇರಲ್ಲ ಅನ್ನುವಂತ ಮಾತನ್ನ ಈ ಹಿಂದಿನ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ರು, ಇನ್ನು ಚುನಾವಣಾ ರಾಜಕಾರಣದಲ್ಲಿ ಇರಲ್ಲ ಅಂತೇಳಿ. ಆದ್ರೆ ಆಗ ಇದ್ದಂತ ಸಂದರ್ಭವೂ ಬೇರೆ ಆಗಿತ್ತು. ಅವರಿಗೆ shivamogga ನಗರ ವಿಧಾನಸಭಾ ಕ್ಷೇತ್ರದಿಂದ ಹಿಂದೆ ಸರಿಯುವಂತೆ ಹೇಳಲಾಗಿತ್ತು, ಮತ್ತೆ ಸ್ಥಾನಮಾನದ ಆಶ್ವಾಸನೆಯನ್ನ ಕೊಡ್ಲಾಗಿತ್ತು. ಮಗನಿಗೂ ಸಹ, ಕಾಂತೇಶ್ಗೂ ಸಹ ಸ್ಥಾನಮಾನದ ಆಶ್ವಾಸನೆ ಸಿಕ್ಕಿತ್ತು. ಆದ್ರೆ ಈಗ ಅವರು ಬದಲಾದ ಪರಿಸ್ಥಿತಿಯಲ್ಲಿ ಚುನಾವಣಾ ರಾಜಕಾರಣದಿಂದ ನಾನು ನಿವೃತ್ತಿ ಆಗುತ್ತೇನೆ ಅಂತ ಹೇಳಿದಂತ ಮಾತನ್ನ ಅವರು ವಾಪಸ್ ತಗೊಂಡು ಚುನಾವಣೆ ಕಣಕ್ಕೆ ಇಳಿಬೋದು. ಆಮೇಲೆ ಲೋಕಸಭೆ ಚುನಾವಣೆಯಲ್ಲಿ ಈಶ್ವರಪ್ಪನವರು ಈ ಹಿಂದೆ, ಅವರಿಗೆ ಲೋಕಸಭೆ ಚುನಾವಣೆ ಮೊದಲನೇ ಚುನಾವಣೆ ಅಲ್ಲ, ಈ ಹಿಂದೆ ಅವರು ಕನಕಗಿರಿ ಕ್ಷೇತ್ರದಿಂದ ಅವರು ಕಣಕ್ಕಿಳಿದಿದ್ರು. ಆ ಸಂದರ್ಭದಲ್ಲಿ ಅವರು ಸರಿಸುಮಾರು 80,000 83,000 ಮತಗಳನ್ನ ಅಲ್ಲಿ ಸೋತರು ಆ ಚುನಾವಣೆಯಲ್ಲಿ. ಆದ್ರೆ ಚುನಾವಣೆಯಲ್ಲಿ ಒಂದು ಸಾರಿ ಅವರು ಸ್ಪರ್ಧೆ ಮಾಡಿದ್ರು ಈಶ್ವರಪ್ಪನವರು. ಈಗ ಅವರು ಪಕ್ಷೇತರರಾಗಿ ಕಣಕ್ಕೆ ಇಳಿಬೋದ? ಅವರೆಲ್ಲದನ್ನೂ ಸಹ ನಾನು ಹೇಳ್ತೇನೆ, ಒಂದು ದಿನ ಸಮಯ ಬೇಕು ನನಗೆ, ಮಾತಾಡಿ ಹೇಳ್ತೇನೆ ಅಂತ ಹೇಳಿದ್ದಾರೆ. ಬಹುಶಃ ಏನು ಬಂಜಾರ ಸಮುದಾಯ ಭವನದಲ್ಲಿ ಒಂದು ಸಭೆಯನ್ನ ಕರೆದಿದ್ದಾರೆ, ರಾಷ್ಟ್ರಭಕ್ತರ ಬಳಗದ ಹೆಸರಲ್ಲಿ ಕರೆದಿರ್ತಕ್ಕಂಥ ಸಭೆ ಅದು. ಆ ಸಭೆಯಲ್ಲಿ ಚರ್ಚೆಯ ನಂತರ ಇವತ್ತು ಈ ಕ್ಷಣದಿಂದ ಆ ಸಭೆಯವರೆಗೆ ಆಗಿರ್ತಕ್ಕಂತ ಈ ಎಲ್ಲಾ ಬೆಳವಣಿಗೆಗಳು, ಎಲ್ಲಾ ಮಾತುಕತೆಗಳು, ಎಲ್ಲಾ ರಾಜಿ ಸಂಧಾನಗಳು, ವರಿಷ್ಠರ ಮನವೊಲಿಕೆ, ಆಮೇಲೆ ಮತ್ತೊಂದು ಭರವಸೆ, ಮತ್ತೊಂದು ಭರವಸೆ, ಇವೆಲ್ಲದರ ಆಧಾರದ ಮೇಲೆ ಏನು ಬಂಜಾರ ಭವನದಲ್ಲಿ ಶುಕ್ರವಾರ ಸಂಜೆ ಸಭೆಯನ್ನ ಕರೆದಿದ್ದಾರೆ. ಆ ಸಭೆಯ ನಂತರ ಈಶ್ವರಪ್ಪ ಮಾತಾಡ್ತಾರೆ. ಬಹುಶಃ ಅದು ಅಂತಿಮ ಆಗಿರುತ್ತೆ. ಅದು ಒಂದು ಬಹಳ ಒಂದು ಸಂಕ್ರಮಣವಾದ ಒಂದು ಕ್ರಿಟಿಕಲ್ ಆದಂತ ಒಂದು ಗಳಿಗೆ ಆಗಿರುತ್ತೆ ಬಿಜೆಪಿ. ಅದರಲ್ಲೂ shivamogga ಬಿಜೆಪಿಗಂತೂ ಬಹಳ ಮುಖ್ಯವಾದ ಗಳಿಗೆ ಆಗಿರುತ್ತೆ. ಅಲ್ಲಿ ಈಶ್ವರಪ್ಪನವರು ತಮ್ಮ ತೀರ್ಮಾನವನ್ನು ಅನೌನ್ಸ್ ಮಾಡ್ತಾರೆ. ಬಹುಶಃ ಆ ದಿನದ ಆ ಕ್ಷಣದ ನಂತರವೂ ಸಹ ಅವರು ಗೋಡೆಯ ಮೇಲೆ, ಅಡ್ಡಗೋಡೆಯ ಮೇಲೆ ಇಟ್ಟಂತ ದೀಪದ ರೀತಿಯಲ್ಲಿ ಇರೋದಿಲ್ಲ. ಒಂದು ಬಿಜೆಪಿಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ, ರಾಘವೇಂದ್ರ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ, ಇಲ್ಲ ಅಂತಂದ್ರೆ ನಾನು ಪಕ್ಷೇತರರಾಗಿ ಕಣಕ್ಕಿಳಿಯುತ್ತೇನೆ ಅಂತ ಹೇಳ್ತಾರೆ. ಅಷ್ಟರಲ್ಲೇ ಏನಾದ್ರೂ ಕಾಂತೇಶ್ ಅವರಿಗೆ ಸ್ಥಾನಮಾನ ಕೊಡ್ತಕ್ಕಂತ, ಅವರಿಗೆ ಸ್ಥಾನಮಾನ ಕೊಡ್ತಕ್ಕಂತ ಒಂದು ಗಟ್ಟಿ ಭರವಸೆ ಸಿಕ್ಕು ಅದನ್ನ ಈಶ್ವರಪ್ಪನವರು ನಂಬಿದ್ರೆ ಅವರು ಪಕ್ಷೇತರರಾಗಿ ಕಣಕ್ಕೆ ಇಳಿಲಿಕ್ಕಿಲ್ಲ ಅಂತ. ಆದ್ರೆ ಇನ್ನೊಂದು ಸಾಧ್ಯತೆಯನ್ನ ಹೇಳಕ್ಕಾಗೋದಿಲ್ಲ ರಾಜಕಾರಣದಲ್ಲಿ. ಯಾಕಂದ್ರೆ ಶಾಶ್ವತ ಶತ್ರುಗಳು ಯಾರು ಇರೋದಿಲ್ಲ, ಶಾಶ್ವತ ಮಿತ್ರರು ಯಾರು ಇರೋದಿಲ್ಲ. ಆದ್ರೆ ಈಶ್ವರಪ್ಪನವರು ಬಿಜೆಪಿಯನ್ನ ಬಿಟ್ಟು ಬೇರೆ ಪಕ್ಷವನ್ನ ಸೇರಬಹುದಾ? ಅದು ಬಹುಶಃ ಇದುವರೆಗಿನ ಈಶ್ವರಪ್ಪನವರ ರಾಜಕಾರಣವನ್ನ ನೋಡಿದ್ರೆ ಅದು ಕಷ್ಟ ಸಾಧ್ಯ ಅನ್ಸುತ್ತೆ. ಆದ್ರೆ ರಾಜಕಾರಣದಲ್ಲಿ ಯಾವುದನ್ನೂ ಸಹ, ಯಾವ ಪವಾಡವನ್ನು ಸಹ ಆಗೋದಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಯಾವ ಪವಾಡ ಬೇಕಾದ್ರೂ ಸಂಭವಿಸಬಹುದು ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.